Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಕ ಏನು ಅಂದರೆ ನಿಮಗೆ ವಿಷಯ ಅಂತ ಹೇಳ್ಬಿಡ್ತೀನಿ. ಸೊ ತಮ್ಮನೇಲಿ ನೋಡುವಾಗಲೇ ಗೊತ್ತಾಗಿರ್ಬೋದು ನಿಮಗೆ. ಸೊ ಸಾಂಬಾರು ಪುಡಿ ಹೇಗೆ ಮಾಡ್ಬೋದು ಅಂತಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ಏನಾದರೂ ಇದು ಯಾರಾದರೂ ಮನೇಲಿ ಕುತ್ಕೊಂಡು ನಮ್ಗೆ ಹೊರಗಡೆ ಹೋಗೋಕ್ಕಾಗಲ್ಲ ಅನ್ನೋರು ಕೂಡ ಇದನ್ನು ಬಿಸ್ಮ ಬಿಸ್ನೆಸ್ ಪರ್ಪಸ್ ಕೂಡ ನೀವು ಸೇಲ್ ಕೂಡ ಮಾಡ್ಕೊಬಹುದು, ಗೊತ್ತಾಯ್ತಾ? ಸೊ ನೀವು ಏನಾದರೂ ಹತ್ರದಲ್ಲಿ ಏನಾದ್ರು ಶು ಸೂಪರ್ ಮಾರ್ಕೆಟ್ ಇದೆ, ಸ್ವಲ್ಪ ಸ್ಯಾಂಪಲ್ಸ್ ಏನಾದರೂ ಕೊಟ್ಟು ನೀವು ಬೇರೆಯವ್ರಿಗೆ ಆ ಥರ ಇದು ಮಾಡ್ಕೊಬೋದು. ಸೊ ಸ್ಯಾಂಪಲ್ಸ್ ಕೊಟ್ಟು ಖಂಡಿತ ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ನಿಮ್ಗೆ ಆರ್ಡರ್ಸ್ ಅಂತೂ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಸೊ ನಾವು ಈ ಥರ ಶ ನಾವು ಸಾಂಬಾರು ಪುಡಿಯನ್ನು ಮಾಡ್ತೀರಾ, ನಾವು ಮಾಡ್ತೀವಿ. ಸೊ ನೀವು ಯಾವ ಥರ ಮಾಡ್ತೀರಾ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ಯಾರಿಗಾದ್ರೂ ಹೆಲ್ಪ್ಫುಲ್ ಆಗಲಿ, ಸೊ ಮನೇಲಿ ಕುತ್ಕೊಂಡು ಯಾರಾದರೂ ಸಾಂಬಾರು ಪುಡಿ ಮಾಡಿ ಮಾಡೋದಾದರೆ ಅಂಥವ್ರಿಗೆ ಹೆಲ್ಪ್ಫುಲ್ ಆಗಲಿ ಅಂದ್ಬಿಟ್ಟು ನಾನು ಈ ಒಂದು ಸಾಂಬಾರು ಪುಡಿಯನ್ನು ತೋರಿಸ್ತಾ ಇದ್ದೀನಿ. ಇದು ಅಮ್ಮ ಮಾಡಿ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾನು ಮೆಜರ್ಮೆಂಟ್ಗಳು ಕೂಡ ನಾನು ನಿಮಗೆ ತೋರಿಸ್ತೀನಿ ಇದರಲ್ಲಿ. ಸೊ ಸೈಡಲ್ಲಿ ಬರ್ತಾ ಇರುತ್ತೆ. ಸೊ ಯಾವುದ್ಯಾವ್ದು ಎಷ್ಟೆಷ್ಟು ಹಾಕಿದರೆ ಸಾಂಬಾರು ಪುಡಿ ನೀಟಾಗಿ ಆಗುತ್ತೆ ಅಂದ್ಬಿಟ್ಟು. ಸೊ ಖಾರ ಮತ್ತು ಧನಿಯಾ ಪುಡಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಂಬಂದು, ಧನಿಯಾ ಪುಡಿ ಎಕ್ಸಾಕ್ಟಾಗಿ ನಾವು ಹಾಕಿದ್ದೀವಿ. ಸೊ ಖಾರ ಬೇಕಾದರೆ ನೀವು ಹೆಚ್ಚು ಕಡಿಮೆ ಮಾಡ್ಕೊಬೋದು. ಸೊ ಸ್ವಲ್ಪ ಕೊತ್ತ ಇದು ಏನು ಕರ್ಬೇವಿನ ಸೊಪ್ಪು ಏನಾದರೂ ಬೇಕಾದರೆ ನೀವು ಜಾಸ್ತಿ ಎಕ್ಸ್ಟ್ರಾ ಹಾಕ್ಕೊಬೋದು. ಇನ್ನೂ ಸಹ ಮಸಾಲ ಐಟಮ್ಸ್ ಎಲ್ಲ ಎಕ್ಸಾಕ್ಟಾಗಿ ಎಷ್ಟು ಹಾಕಿದ್ದೀವೋ ಅಷ್ಟು ಹಾಕಿದರೆ ಸಾಕು. ಒಂದು ಎರಡೂವರೆ ಕೆ ಜಿ, ಎರಡು ಮುಕ್ಕಾಲು ಕೆ ಜಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಾಂಬಾರು ಪುಡಿ ಅಂತೂ ಆಗುತ್ತೆ. ಸೊ ಇದು ಧನಿಯಾ ಪುಡಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಇದು ಅರ್ಧ ಕೆ ಜಿ, ಅದು ಒಂದು ಕೆ ಜಿ ತೊಗೊಂಡಿರೋವಂಥದ್ದು ನಾನು. ಸೊ ಎಕ್ಸಾಕ್ಟಾಗಿ ನಾನು ಮೆಜರ್ಮೆಂಟ್ಗಳು ಕೂಡ ನಾನು ಪ ಇದರಲ್ಲಿ ಹಾಕ್ತೀನಿ. ಈ ಥರ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಬಿಸ್ನೆಸ್ ಪರ್ಪಸ್ ಕೂಡ ನೀವು ಯೂಸ್ ಮಾಡ್ಕೊಬೋದು. ಸೊ ಡಿಪೆಂಡ್ ಅಪಾನ್ ಖಾರ ಕೂಡ ನೀವು ಎಕ್ಸ್ಟ್ರಾ ಮಿಕ್ಸ್ ಕೂಡ ಮಾಡಿ ನೀವು ಮಾಡ್ಕೊಬೋದು ಫ್ರೆಂಡ್ಸ್. ಸೊ ಇವಾಗ ಏನಪ್ಪ ಅಂದರೆ ನೀವು ಈ ಕಲಬೆರಕೆ ಇರೋದ್ರಿಂದ ನಿಮಗೆ ಅಂಗಡಿಗಳಲ್ಲಿ ಮತ್ತು ಈ ಏನು ಇದು ಮಸಾಲೆ ಎಲ್ಲ ಮಾಡ್ತಾರಲ್ಲ, ಅದರಲ್ಲಿ ಕಲಬೆರಕೆ ಎಲ್ಲ ಜಾಸ್ತಿ ಸಿಗೋದ್ರಿಂದ ಹೋಮ್ ಮೇಡ್ ಐಟಮ್ಸ್ಗೆ ಜಾಸ್ತಿ ಇವಾಗ ಪ್ರಾಮುಖ್ಯತೆ ಸಿಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಬಿಸ್ನೆಸ್ ಮಾಡೋದ್ರಿಂದ ನಿಮಗೆ ಕೂಡ ಅನುಕೂಲ ಆಗುತ್ತೆ. ಏನೋ ಒಂದು ಮ ಕುತ್ಕೊಂಡು ಮನೆಯಲ್ಲಿ ಅರ್ನಿಂಗ್ಸ್ ಕೂಡ ಮಾಡ್ಬೋದು. ಒಂದೇ ಸತಿ ಲಕ್ಷ ಲಕ್ಷ ಅಂತೂ ದುಡಿಯೋಕ್ಕಾಗಲ್ಲ. ಖಂಡಿತವಾಗ್ಲೂ ಹೆಜ್ಜೆ ಹೆಜ್ಜೆಗೂ ಏನಂದರೆ ಹೇಳ್ತಾರಲ್ವ, ಹನಿ ಹನಿ ಕೂಡಿದರೆ ಇದು ಕೊಳ ಅಂತ ಹೇಳ್ತಾರಲ್ವ ಅಂತ, ಆ ಥರ ನೀವು ಏನಾದರೂ ಬಿಸ್ನೆಸ್ಸನ್ನು ಮಾಡಿಕೊಂಡು ಕೂಡ ನೀವು ಮಾಡ್ಕೊಬೋದು. ನೀವು ತುಂಬ ಚೆನ್ನಾಗಿ ಮಾಡ್ತೀರಾ ಅನ್ನೋದಾದರೆ ಖಂಡಿತವಾಗ್ಲೂ ಈ ಬಿಸ್ನೆಸ್ ಕೂಡ ನೀವು ಮಾಡ್ಬೋದು. ಯಾರಿಗಾದ್ರೂ ಇವಾಗೆಲ್ಲ ವರ್ಕಿಂಗ್ ವುಮೆನ್ಸ್ ಎಲ್ಲ ಜಾಸ್ತಿ ಇರ್ತಾರೆ, ಅಂಥವ್ರು ಕೂಡ ನೀವು ಇಷ್ಟು ಪ್ರಪೋರ್ಷನು ಈ ಥರ ಮಾಡಿ ಮಾಡಿ ಕೂಡ ಕೊಡ್ಬೋದು. ಸೊ ಅರ್ಧ ಕೆ ಜಿ, ಒಂದು ಕೆ ಜಿ ಆ ಥರ ಕೂಡ ಮಾಡ್ಕೊಬೋದು. ಸೊ ನಿಮ್ಗೇನೋ ತುಂಬ ಚೆನ್ನಾಗಿ ಮಾಡ್ತೀರಾ ಅಂದರೆ ಖಂಡಿತವಾಗ್ಲೂ ನೀವು ಈ ಥರ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಿ ನೀವು ಅರ್ನ್ ಕೂಡ ಮಾಡ್ಬೋದು ಫ್ರೆಂಡ್ಸ್. ಸೊ ಬನ್ನಿ, ಮೆಜರ್ಮೆಂಟ್ ಎಲ್ಲ ಯಾವ ಥರ ಇದೆ ಏನು ಅಂತ ನೋಡ್ಕೊಂಬರೋಣ. ಏನೇನು ಇನ್ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ ಏನು ಅಂತ ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ, ಓಕೆನಾ? ಸೊ ಇಲ್ಲಿ ಇರೋ ಇಂಗ್ರೀಡಿಯೆಂಟ್ಸ್ ನೋಡಿ ಇಷ್ಟೇ. ಸೊ ನೀವು ಬೇಕಾದರೆ ಖಾರಕ್ಕೆ ಎಕ್ಸ್ಟ್ರಾ ಮಾಡಿಸ್ಕೋಬೋದು. ಸೊ ಒಂದು ಕೆ ಜಿ ಕೂಡ ನೀವು ಹಾಕೊಬೋದು ಫ್ರೆಂಡ್ಸ್. ನಾನಿಲ್ಲಿ ಅರ್ಧ ಕೆ ಜಿ ಮಾತ್ರ ಹಾಕಿದ್ದೀನಿ, ಸ್ವಲ್ಪ ಕಡಿಮೆ ಆಯಿತು. ಸೊ ಮಂಗಳೂರಿಂದ ಬಂದು ಇದೇ ಫಸ್ಟ್ ಟೈಮ್ ನನ್ನ ಅಮ್ಮನ ಹತ್ರ ಮಾಡಿಸ್ಕೊತಾ ಇರೋದು. ಸೊ ಅಲ್ಲಿ ನಾವು ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ತೊಗೊಂಡು ನಾವು ಮಾಡ್ಕೊತಾ ಇದ್ವಿ. ಹಾಗಾಗಿ ಅಂದರೆ ತುಂಬ ಪುಡಿಗಳೆಲ್ಲ ಇರ್ತಾ ಇರಲಿಲ್ಲ, ತುಂಬ ಬೂಸ್ಟ್ ಎಲ್ಲ ಹಿಡಿತಾ ಇತ್ತು, ಹಾಗಾಗಿ ನಾವು ತೊಗೊತಾ ಇರಲಿಲ್ಲ ಅಷ್ಟು ಜಾಸ್ತಿ ಕ್ವಾಂಟಿಟಿಯಲ್ಲಿ. ಸೊ ಈಗ ಧನಿಯಾ ಫ್ರೈ ಮಾಡ್ತಾಯಿದ್ದಾರೆ ಡ್ರೈಯಾಗೇನೆ, ಎಣ್ಣೆ ಎಲ್ಲ ಏನೂ ಹಾಕಬಾರ್ದು. ಸೊ ಡ್ರೈಯಾಗೆ ಅದನ್ನು ಪ್ಯಾನ್ ಅಥವಾ ಬಾಣಲಿಯಲ್ಲಿ ದಪ್ಪ ತಳ ಇರೋದ್ರಲ್ಲಿ ಫ್ರೈ ಮಾಡ್ತಾಯಿದ್ದಾರೆ. ಸೊ ಇದನ್ನು ಜಾಸ್ತಿ ಸೀದ್ಸೋಕೆ ಹೋಗ್ಬಾರ್ದು, ಸೀದಿಸಿದ್ರೆ ಸಾಂಬಾರು ಪುಡಿ ಸ್ವಲ್ಪ ಸ್ವಲ್ಪ ಕಹಿ ಬಂದುಬಿಡುತ್ತೆ, ಇಲ್ಲಾಂದರೆ ಸ್ಮೆಲ್ ಕೂಡ ಬಂದುಬಿಡುತ್ತೆ. ಹಾಗಾಗಿ ಸೊ ಎಲ್ಲ ಏನಿದೆ ಎಲ್ಲ ಕೂಡ ಇದರಲ್ಲಿ ಬೇಯಿಸ್ಕೊಂಡ್ವಿ. ಸೊ ನೆಕ್ಸ್ಟು ಬಂದುಬಿಟ್ಟು ಸಾಸಿವೆ ಹಾಕಿದ್ದಾರೆ ಫ್ರೆಂಡ್ಸ್. ನೋಡಿ, ಇದು ಕೂಡ ಅಷ್ಟೇ ನೂರು ಗ್ರಾಮ್ ಏನೋ ಇರುತ್ತೆ. ಸೊ ಲಾಸ್ಟಲ್ಲಿ ಮೆಷರ್ಮೆಂಟ್ಸು ನಿಮಗೆ ಲೀಸ್ಟ್ ಆದರೆ ನಾನು ನಾನು ಇದರಲ್ಲಿ ಹಾಕ್ತೀನಿ ಫೋಟೋ. ಸೊ ಲಾಸ್ಟ್ವರೆಗೂ ನೋಡಿ. ಸೊ ಇದು ಗಸಗಸೆ, ಸೊ ಅದು ಕೂಡ ಅಷ್ಟೇ, ಜಸ್ಟು ನಿಮಗೆ ಪಟ್ಪಟ ಅನ್ನೋವರೆಗೂ ಆದರೆ ಸಾಕು. ನೆಕ್ಸ್ಟು ಕರ್ಬೇವಿನ ಸೊಪ್ಪು, ಸೊ ಸ್ವಲ್ಪ ಜಾಸ್ತಿ ಹಾಕಬೇಕಿತ್ತು. ನೆಕ್ಸ್ಟು ಉದ್ದಿನಬೇಳೆ, ನೆಕ್ಸ್ಟು ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆ ಇದೆಲ್ಲನೂ ಕೂಡ ನಾವು ಹಾಕ್ತೀವಿ. ಸೊ ತಿಕ್ನೆಸ್ ಬರುತ್ತೆ ಸಾಂಬಾರು, ಒಂಥರ ಘಮ ಬರುತ್ತೆ ಅಂದ್ಬಿಟ್ಟು. ಸೊ ನೋಡಿ, ಇದು ಕಡಲೆಬೇಳೆ, ಹೆಸರುಬೇಳೆ. ಇದು ಲೀಸ್ಟ್ ಅಂತೂ ನಿಮಗೆ ಲಾಸ್ಟಲ್ಲಿ ಕೊಡ್ತೀನಿ ನಾನು, ನಿಮಗೆ ಏನು ವರಿ ಮಾಡೋ ಅಂಥ ಅವಶ್ಯಕತೆ ಏನಿಲ್ಲ. ಇಲ್ಲಿ ಸ್ಟಾರ್ಟಿಂಗ್ ತೋರಿಸ ಇದು ಅಕ್ಕಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟು ಮತ್ತೆ ಎಗೇನು ಕೊತ್ತಂಬರಿ ಬೀಜ, ನೆಕ್ಸ್ಟು ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಏನಪ್ಪ ಅಂದರೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾವು ಫ್ರೈ ಮಾಡಬೇಕಾಗತ್ತೆ. ಅದೆಲ್ಲ ಮಾಡಿದ ನಂತರ ನೋಡಿ ಮಿಲ್ಗೆ ಹಾಕ್ಸ್ಕೊಂಬಂದಿದ್ದೀನಿ. ಈ ಥರ ಕಲರ್ ಬಂದಿದೆ, ನೋಡ್ತಾ ಇದ್ದೀರಲ್ವಾ? ಸೊ ಈ ಥರ ಬರುತ್ತೆ. ಸೊ ಡಬ್ಬದಲ್ಲಿ ಹಾಕಿಟ್ಟಿದ್ದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಮಿಲ್ದೆಲ್ಲ ನಾನು ಶೂಟ್ ಮಾಡಲಿಲ್ಲ, ಯಾಕೆಂದರೆ ಮಳೆ ಬರ್ತಾಯಿತ್ತು, ಅದಕ್ಕೋಸ್ಕರ. ನೋಡಿ ಈ ಥರ ಬಂತು. ಸೊ ನಿಮಗೂ ಏನಾದರೂ ಬೇಕಾದರೆ ನೀವು ಬಿಸ್ನೆಸ್ ಮಾಡಬೇಕು ಅನ್ನೋರಾದರೆ ಖಂಡಿತವಾಗ್ಲೂ ಸ್ವಲ್ಪ ಸ್ಯಾಂಪಲ್ ಸ್ಯಾಂಪಲ್ಲು ಈ ಸೂಪರ್ ಮಾಲು ಅಥವಾ ಈ ಮಾ ಇದು ನಿಮ್ಮ ಮನೆ ಹತ್ರ ಯಾವುದಾದ್ರೂ ಸೂಪರ್ ಮಾಲು, ಶಾಪಿಂಗ್ ಮಾಲ್ ಆ ಥರ ಏನಾದರೂ ಅಂಗಡಿಗಳೇನಾದರೂ ಇದ್ದರೆ ಸ್ವಲ್ಪ ಸ್ವಲ್ಪ ಸ್ಯಾಂಪಲ್ಸ್ ಕೊಟ್ಬಿಟ್ಟು ಅವ್ರಿಗೆ ಕೊಟ್ಟು ಇದನ್ನು ಫ್ರೀಯಾಗಿ ಕೊಡಿ ಅಂತಂದ್ಬಿಟ್ಟು ಆ ರುಚಿ ನೋಡಿಬಿಟ್ಟು ಬೇಕಾದ್ರೆ ನೀವು ಆರ್ಡ್ರ್ ಕೂಡ ನೀವು ತೊಗೊಬೋದು ಫ್ರೆಂಡ್ಸ್. ಅರ್ಧ ಕೆ ಜಿ, ಒಂದು ಕೆ ಜಿ ಆ ಥರ ನೀವು ಯಾವ ಯಾವಾಗಾದರೂ ಅದ್ರ ಎಸ್ಟಿಮೇಷನ್ ನೋಡ್ಕೊಂಬಿಟ್ಟು ನೀವು ಅಮೌಂಟ್ ಕೂಡ ನೀವು ಒಟ್ಟಿಗೇನು ಕೂಡ ಮಾಡಿ ಕೊಡ್ಬೋದು. ಸೊ ಈ ಥರ ಕೂಡ ಮಾಡ್ಬೋದು, ಒಳ್ಳೆ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಹೋಮ್ ಮೇಡ್ ಐಟಮ್ಸ್ಗೆ ಬೇಡಿಕೆ ಜಾಸ್ತಿ ಇದೆ. ಸೊ ಹೀಗೆ ಮಾಡಿ, ಓಕೆನಾ?